20 ವರ್ಷದ ರಸ್ತೆ ಸಮಸ್ಯೆಗೆ ಶಾಶ್ವತ ಪರಿಹಾರ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನಲ್ಲಿ 20 ವರ್ಷಗಳಿಂದ ನೆಲಮಂಗಲ ಮಾಜಿ ಶಾಸಕ ಶ್ರೀನಿವಾಸ ಮೂರ್ತಿ ಮತ್ತು ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೊಳಗಾಗಿದ್ದ ರಸ್ತೆ ಸಮಸ್ಯೆಗೆ ಶಾಶ್ವತ ಪರಿಹಾರ ನೀಡಿ ರಸ್ತೆಗೆ ಡಾಂಬರೀಕರಣ ಭಾಗ್ಯವನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಇದರಿಂದ ಸಂತಸಕ್ಕೆ ಒಳಪಟ್ಟಿರುವ ದೊಡ್ಡಕಾರೇನಹಳ್ಳಿಯ ಗ್ರಾಮಸ್ಥರು ನೆಲಮಂಗಲ ನಗರದ ವೀವರ್ಸ್ ಕಾಲೋನಿಯ ಶಾಸಕರ ಗೃಹ ಕಚೇರಿಯಲ್ಲಿ ಶಾಸಕ ಎನ್ ಶ್ರೀನಿವಾಸ್ ಅವರಿಗೆ ಅಭಿನಂದನೆ ಸಲ್ಲಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಯಂಟಗಾನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಚಿಕ್ಕಹನುಮೇಗೌಡ, ದೊಡ್ಡಕರೇನಹಳ್ಳಿ ಗ್ರಾಮಕ್ಕೆ ಬರುವ ರಸ್ತೆ ಒತ್ತುವರಿ ಸಮಸ್ಯೆ ಹಾಗೂ ಅಭಿವೃದ್ಧಿಗೆ ಗ್ರಾಮಸ್ಥರು ಮುಂದಾದಾಗ 20 ವರ್ಷಗಳಿಂದ ಅನೇಕ ಎಫ್ಐಆರ್ ಕೇಸುಗಳು, ಬಡಾವಣೆ ಮಾಲೀಕರಿಂದಾದ ತೊಂದರೆಗಳನ್ನು ಎದುರಿಸಿ ಪೊಲೀಸ್ ಠಾಣೆಗೆ ಅಲೆಯುವಂತಾಗಿತ್ತು. ಯಾರ ಗಮನಕ್ಕೆ ತಂದರೂ ಸಹಾಯ ಮಾಡಲಿಲ್ಲ. ಆದರೆ ಚುನಾವಣೆಯ ಸಮಯದಲ್ಲಿ ಗ್ರಾಮಸ್ಥರ ಮನವಿಗೆ ಭರವಸೆ ನೀಡಿದ್ದ ಶಾಸಕರಾದ ಎನ್ ಶ್ರೀನಿವಾಸ್ ಗೆದ್ದ ಕೆಲವೇ ದಿನಗಳಲ್ಲಿ ದೊಡ್ಡಕರೇನಹಳ್ಳಿ ಗ್ರಾಮದ ರಸ್ತೆ ಸಮಸ್ಯೆಯನ್ನ ಬಗೆಹರಿಸಿ 2 ಕೋಟಿ ರು ವೆಚ್ಚದಲ್ಲಿ ರಸ್ತೆಗೆ ಗುಣಮಟ್ಟದ ಕಾಂಕ್ರೀಟ್ ಹಾಗೂ ಡಾಂಬರೀಕರಣದ ಮೂಲಕ ಬಹುವರ್ಷಗಳ ಕನಸನ್ನ ಶಾಸಕರು ನನಸು ಮಾಡಿದ್ದಾರೆ. ದೊಡ್ಡಕರೇನಹಳ್ಳಿ ಗ್ರಾಮದ ಪಾರ್ಕ್, ಕುಡಿಯುವ ನೀರು ಸೇರಿದಂತೆ ಅನೇಕ ಅನುಕೂಲಗಳನ್ನು ಮಾಡಿ ಮಾದರಿ ಗ್ರಾಮವನ್ನಾಗಿಸಲು ಸಹಕಾರ ನೀಡುತ್ತಿರುವ ಶಾಸಕರಿಗೆ ನನ್ನ ಮತ್ತು ನನ್ನ ಗ್ರಾಮದ ಕಡೆಯಿಂದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆಂದು ತಿಳಿಸಿದರು.
ವಿಶೇಷತೆ ಏನಂದರೆ, ದೊಡ್ಡಕರೇನಹಳ್ಳಿ ಗ್ರಾಮದ ಮುಖ್ಯ ರಸ್ತೆ ಇದು. ದೊಡ್ಡಕರೇನಹಳ್ಳಿಯಿಂದ ಟೋಲ್ ಪ್ಲಾಜಾವರೆಗೂ, ದೊಡ್ಡಕರೇನಹಳ್ಳಿ ಗ್ರಾಮದ ಟೋಲ್ ಪ್ಲಾಜಾವರೆಗೂ ಅಭಿವೃದ್ಧಿಪಡಿಸಿದ್ದಾರೆ ನಮ್ಮ ಜನಪ್ರಿಯ ಶಾಸಕರಾದಂಥ ಶ್ರೀನಿವಾಸರವರು. ಅವರ ಅಧಿಕಾರಾವಧಿಯಲ್ಲಿ ನಮ್ಮ ಗ್ರಾಮಕ್ಕೆ ಒಂದು ತುಂಬ ಸಾರ್ವಜನಿಕರಿಗೆ ಭಾರಿ ಅನುಕೂಲ ಆಗಿದೆ. ದನ ಕರುಗಳು, ಜಾನುವಾರುಗಳು ಮತ್ತು ಗಾಡಿಗಳು, ವೆಹಿಕಲ್ಗಳು ಈ ರಸ್ತೆ ಮುಖಾಂತರ ಟೋಲು ತಲುಪಿ, ರಾಷ್ಟ್ರೀಯ ಹೆದ್ದಾರಿ ತಲುಪಿ ಬೇಗ ತುರ್ತಾಗಿ ಏನೇ ಒಂದು ಹಾಸ್ಪಿಟ್ಲು ವಿಚಾರ ಇರ್ಬೋದು ಅಥವಾ ತುರ್ತಾಗಿ ಏನಾನ ನೆಲಮಂಗ್ಲಾಗೆ ಹೋಗ್ಬೇಕಾದ್ರೆ ಜನಗಳಿಗೆ ಭಾರಿ ಅನುಕೂಲ ಆಗಿದೆ. ಇದು ಸುಮಾರು 20 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿತ್ತು ಈ ರಸ್ತೆ. ಯಾವುದೇ ಕಾರಣಕ್ಕೂ ಏನೇ ಒಂದು ಅಡಚಣೆಗಳು ಬಂದರೂ ಸಹ ಕುಂಟುತ್ತಾ ಬಂದಿತ್ತು. ಏನಪ್ಪ ಅಂದರೆ, ಇದು ಮೂಲ ರೈತರುಗಳು ಸಹಕಾರದಿಂದ ಇವಾಗ ನಮ್ಮ ದೊಡ್ಡಕರೇನಹಳ್ಳಿ ಗ್ರಾಮದ ರೈತರುಗಳು ಮನಸ ಇಚ್ಛೆ ಮತ್ತು ಯಾವುದೇ ನಿಸ್ವಾರ್ಥವಾಗಿ ಅಥವಾ ಯಾವುದೇ ಹಣ ಆಕಾಂಕ್ಷೆಗಳು ಬಲಿಯಾಗ್ದಂಗೆ ರಸ್ತೆಗಳಿಗೆ ಜಾಗ ಬಿಟ್ಟುಕೊಟ್ಟು ಎಲ್ಲ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ನಮ್ಮ ರೈತರುಗಳನ್ನ ಇವತ್ತು ನಾವು ಹೆಚ್ಚಿಗೆ ಈಗಿನ ಹಾಲಿ ಶಾಸಕರಾದಂಥ ಶ್ರೀನಿವಾಸರವರು ಸಹ ಅದಕ್ಕೆ ಒತ್ತು ಕೊಟ್ಟು ಈ ರಸ್ತೆನ ಪೂರ್ಣ ಮಾಡಲೇಬೇಕು ಅಂತ ಅವರು ಶ್ರಮವಹಿಸಿ ಇನ್ನು ನಮ್ಮ ಗ್ರಾಮದ ಮುಖಂಡರುಗಳು, ಹಳೆ ಮುಖಂಡರುಗಳು ಮತ್ತು ನಾವುಗಳು ಎಲ್ಲ ಸೇರಿ ಮತ್ತು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಪವಿತ್ರ ಚಿಕ್ಕನ್ಮೇಗೌಡ ಅವರು ಒತ್ತಾಸೆ ಮೇರೆಗೆ ಮತ್ತು ಅವರ ಒಂದು ಶ್ರಮ ಫಲ, ಅವರ ಜೊತೆಗೆ ಅವ್ರ ಪತಿಯವರಾದಂಥ ಚಿಕ್ಕನ್ಮೇಗೌಡರು ಸಹ ಇದಕ್ಕೆ ಹೋರಾಟ ಮಾಡಿ, ಅದ್ರ ಜೊತೆಗೆ ನಮ್ಮ ಮಾಜಿ ಸದಸ್ಯರುಗಳು ಮತ್ತು ಮಾಜಿ ಸದಸ್ಯರಾದ ಭೀಮರಾಜು, ನಾವು ಕುಮಾರ್ ಅಂತ ನಮ್ಮ ಹೆಸರು, ನಾವು ಮತ್ತು ಮಾಜಿ ಸದಸ್ಯರಾದಂಥ ಉಮೇಶ್ರವರು ಮತ್ತು ಇತರೆ ಗ್ರಾಮದ ಗಣ್ಯ ವ್ಯಕ್ತಿಗಳು ಕುಮಾರ್ ಮತ್ತು ಇತರ ಯುವಕರುಗಳು, ನಮ್ಮ ಗ್ರಾಮದ ಯುವಕರುಗಳು ಮತ್ತು ಹಿರಿಯ ಮುಖಂಡರುಗಳು, ಹಿರಿಯ ರೈತರು ಈ ರಸ್ತೆಗೆ ಭಾರಿ ತುಂಬ ಹೋರಾಟ ಮಾಡಿ, ಹಿಂದೆಯೇ ಸೋಮಶೇಖರ್ ಅಂತ ತಹಸೀಲ್ದಾರ್ ಇದ್ದರು, ಆವಾಗ ರಸ್ತೆಗಳ್ನೆಲ್ಲ ಕಾಂಪೌಂಡ್ ಮಾಡ್ಕೊಂಬಿಟ್ಟಿದ್ರು. ಅದನ್ನೆಲ್ಲ ತೆರವುಗೊಳಿಸಿ ಪೊಲೀಸ್ ಠಾಣೆಗೆಲ್ಲ ಹೋರಾಟ ಮಾಡಿ, ಎಲ್ಲ ಹೋರಾಟ ಮಾಡಿ ಇವತ್ತು ಅದು ಒಂದು ಕೊನೆ ಇತಿಹಾಸ ಆಡಿದ್ದಾರೆ. ಆ ಶ್ರೀನಿವಾಸ್ರವ್ರಿಗೆ ನಮ್ಮ ಜನಪ್ರಿಯ ಶಾಸಕರಾದಂಥ ಶ್ರೀನಿವಾಸ್ರವ್ರಿಗೆ ನಮ್ಮ ಗ್ರಾಮಸ್ಥರ ಪರವಾಗಿ ಮತ್ತು ನಮ್ಮ ರೈತರ ಪರವಾಗಿ ಅಭಿನಂದನೆ ಸಲ್ಲಿಸಬೇಕು ಅಂತ ನಮ್ಮ ಒಂದು ಇಚ್ಛೆ. ಆದರೂ ಅವರು ಇನ್ನೂ ಗ್ರಾಮಕ್ಕೆ ತಿರ್ಗಾ ಮತ್ತೆ ಬಂದಿಲ್ಲ. ಬಂದಾಗ ನಾವು ಅದನ್ನ ತೋರ್ಪಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಬಟ್ ಇವತ್ತು ರಸ್ತೆ ಅಭಿವೃದ್ಧಿ ಆಗಿರೋದ್ರಿಂದ ನಮ್ಮೆಲ್ಲ ಗ್ರಾಮಸ್ಥರಿಗೂ ಒಳ್ಳೆಯದಾಗಿದೆ.
ನಮಸ್ಕಾರ. ಈ ದಿನ ಈ ರಸ್ತೆಗೆ ಭಾರಿ ಜನಗಳು ಪಾಪ ಕಷ್ಟ ಬಿದ್ದು ಹಳ್ಳ ಕೊಳ್ಳೆಲ್ಲ ಇತ್ತು. ಯಾವ ಪಾಪ ಯಾವ ಮಾಡೋಕ್ಕೆ ಸಾಧ್ಯವಾಗಿಲ್ಲ. ಮೊನ್ನೆ ನಮ್ಮ ಪವಿತ್ರ ಚಿಕ್ಕಮ್ಮನವರು ಮೆಂಬರ್ ಆಗಿದ್ದಾಗ ಫುಲ್ಲು ಹಳ್ಳ ಬಿದ್ದಿತ್ತು. ಏನು ಸರ್ ಎಲ್ಲ ಹೋಗ್ತಾ ಇದ್ದಾರೆ, ಇಲ್ಲ ಹಿಂಗೆ ಈ ಥರ ಆಗ್ಬಿಟ್ಟಿದೆ ನಿಮ್ಮ ಮೆಂಬರ್ಸ್ ಫೀಲ್ಡಲ್ಲಿ, ಇಷ್ಟೆಲ್ಲ ಹಳ್ಳ ಪಳ್ಳ ಎಲ್ಲ ಬಿದ್ದಿದೆ, ಜನ ಒಬ್ಬರು ಕೈಯಾಗಿ ಮುಡ್ಕೊಂಬಿಟ್ರು, ಒಂದು ಗಾಡಿ ಓದ್ಕೊಂಬಿಡ್ತು ಅಂದಾಗ, ಸರಿಯಪ್ಪ ಈಗ ನಾನು ಏನು ಮಾಡೋಕ್ಕಾಗಲ್ಲ, ಮಣ್ಣು ಕೊಡ್ತೀನಿ ಅಂತ ಅಂದರು. ಪಾಪ ಕಷ್ಟ ಬಿದ್ದು ಮಣ್ಣು ಕೊಟ್ಟರು. ಆಮೇಲೆ ಏನೋ ಕಷ್ಟ ಬಿದ್ದು ಜಲ್ಲಿನೆಲ್ಲ ಹಾಕ್ಸ್ರು. ಅನಂತರ ಇವತ್ತಿನ ನಮ್ಮ MLA ಆದಂಥ ಶ್ರೀನಿವಾಸ್ಗೆ, ಸರ್ ಏನು ಸರ್ ಈ ಥರ ಆಗೋಯ್ತು, ನಮ್ಮ ರಸ್ತೆ ಜಲ್ಲಿ ಆಗಿಬಿಟ್ಟಿದ್ದಾರೆ, ಈ ಮುಂದೆ ಆಗಲ್ಲ, ಎಲ್ಲ ಅಡಚಣೆ ಆಗೋಯ್ತು ಅಂದಾಗ, ಇಲ್ಲಪ್ಪ ನಾನು ಬಂದಿದ್ದೀನಿ, ನನಗೆ ಬಹುಮತ ಕೊಟ್ಟು ಗೆಲ್ಲಿಸಿ ನಾವೇನಾದರೂ ನಿಮಗೆ ಸಾಧನೆ ಮಾಡಿಕೊಡ್ತೀವಿ ಅಂತ ಅಂದರು. ಆ ದಿನ ನಾವು ಏನು ಸಾಧನೆ ಮಾಡಿ ಗೆಲ್ಸ್ಕೊಟ್ವಿ. ಆನಂತರ ಆತ 6 ತಿಂಗಳಿಗೇ ನಮ್ಮ ರೋಡ್ಗೆ ಅನುದಾನ ತಂದು 2 ಕೋಟಿ ಅನುದಾನ ತಂದು ಇವತ್ತು ದಿವಸ ಭಾಳ ಹೆಮ್ಮೆಯಿಂದ ಯಾವ MLA ಸಹ ಈ ಥರ ಕೆಲಸ ಮಾಡಿ ನಮ್ಮೂರಿಗೆ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ತುಂಬ ತುಂಬ ಹೃದಯದ ಅರ್ಪಣೆಗಳು. ಹಾಗೆ ನಮ್ಮ ಚಿಕ್ಕಮ್ಮೇಗೌಡರು ಸಹ ಭಾರಿ ಕಷ್ಟ ಬಿದ್ದು ಶ್ರಮ ಬಿದ್ದು ಇದನ್ನು ನಿರ್ವಹಿಸ್ಕೊಟ್ಟಿದ್ದಾರೆ. ನಮಸ್ಕಾರ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.